10 ಗಂಟೆಗೆ ಹೋಗಿ. ಏಯ್ ದಳ, ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ ನೀನು ಲೇ.
ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ಒಂದು ಸೀನ್, ಅದು ತುಂಬ ಇಷ್ಟ ಆಯಿತು ಸರ್.
ಸ್ಟೋರಿ ತುಂಬ ಚೆನ್ನಾಗಿದೆ. ಸಮರ್ಥ ಸಮರ್ಥನೆ ಚೆನ್ನಾಗಿದೆ ಸಿನಿಮಾ.
ಚೆನ್ನಾಗೈತೆ.
ಏನು ಇಷ್ಟ ಆಯ್ತು ಸರ್ ಮೂವಿಲಿ?
ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ ಸಿನಿಮಾ. ನೋಡ್ಬೋದು. ಸಿನಿಮಾ ಥಿಯೇಟ್ರಿಗೆ ಬಂದು ಎಲ್ಲರೂ ವಿಶ್ ಮಾಡಿ.
ಅಥಣಿ ಮೂವಿ ತುಂಬ ಚೆನ್ನಾಗಿದೆ. ಒಂದು ರೈತರಿಗೆ ಓರಿಯೆಂಟೆಡ್ ಮೂವಿ ಇದು. ತುಂಬ ಖುಷಿ ಆಯಿತು. ತುಂಬ ನಮ್ಮ ಕೋ ಆರ್ಟಿಸ್ಟ್ ಎಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ನಮ್ಮ ಕನ್ನಡ ಮೂವೀಸ್ನ ಎಲ್ಲರೂ ಬಂದು ನೋಡಿ ಬೆಳೆಸಬೇಕು ಅಂತ ನಮ್ಮ ಅಭಿಮಾನಿಗಳನ್ನ ಕೇಳ್ಕೊತೀನಿ. ಯಾಕಂದರೆ ಇತ್ತೀಚೆಗೆ ನಮ್ಮ ಕನ್ನಡ ಮೂವೀಸ್ ಎಲ್ಲೂ ಅಷ್ಟು ರಿಲೀಸ್ ಆಗ್ತಾಯಿಲ್ಲ. ಸೊ ಇದು ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಪ್ರೋತ್ಸಾಹ ಕೊಡಬೇಕು ಈ ಹೊಸ ಕಲಾವಿದರಿಗೆ ಅಂತ ನಾನು ಕೇಳ್ಕೊತೀನಿ ನಮ್ಮ ಕನ್ನಡ ಜನಕ್ಕೆ.
ಮೂವಿಲಿ ಏನು ಇಷ್ಟ ಆಯ್ತು?
ಸರ್, ಮೂವಿಲಿ ಬಂದು ಇದು ಒಂದು ಹಾರರ್ ಕಮ್ ಇದು ರೈತರು ಓರಿಯೆಂಟೆಡ್ ಮೂವಿ ಇದೆಯಲ್ಲ, ತುಂಬ ಇಷ್ಟ. ಕಂಟೆಂಟ್ ತುಂಬ ಇಷ್ಟ ಆಯಿತು ನನಗೆ. ತುಂಬ ಚೆನ್ನಾಗಿದೆ. ಸೊ ನಾನು ಫ್ರೆಂಡ್ಗೆ ಒಂದು ವಾಯ್ಸ್ ಕೊಟ್ಟಿದ್ದೀನಿ. ನಾನು ಹೀರೋಯಿನ್ ಫ್ರೆಂಡ್ಗೆ ಕ್ಯಾರೆಕ್ಟರ್ಗೆ ವಾಯ್ಸ್ ಕೊಟ್ಟಿದ್ದೀನಿ ನಾನು. ಸೊ ನಂಗೆ ತುಂಬ ಖುಷಿ ಇದೆ. ತುಂಬ ಚೆನ್ನಾಗಿದೆ ಸರ್ ಮೂವಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. Thank you.
ನಾನು ಕೆಸಮಾಡು ರಾಜು. ಈ ಚಿತ್ರದಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡ್ತೀನಿ. ಫಸ್ಟ್ ಟೈಮು ದೊಡ್ಡ ಸ್ಕ್ರೀನಲ್ಲಿ ಬಂದಿದ್ದೀನಿ. ಮಾಡಿರೋದು ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದೀನಿ ನಾನು. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಸಿನಿಮಾ ನೋಡಿ ನಮ್ಗೆ ಆಶೀರ್ವದಿಸಬೇಕು ಅಂತ ನಾನು.
ರೈತರಿಗೆ ಡಿಪಾರ್ಟ್ಮೆಂಟು ಯಾವತ್ತು ಇದ್ದೇ ಇರುತ್ತೆ ಸತ್ಯವಾಗಿ ಅನ್ನೋದಕ್ಕೆ ರೈತರಿಗೊಂದು ಬಲ ಡಿಪಾರ್ಟ್ಮೆಂಟ್.
ಸರ್, ಕನ್ನಡದವರೆಲ್ಲರೂ ಬಂದು ಪ್ರೋತ್ಸಾಹಿಸಿ ಅಷ್ಟೇ ಕೇಳೋದು.
ಸಿನಿಮಾ ತುಂಬ ಚೆನ್ನಾಗಿದೆ. ಈ ಹೀರೋ ಬಂದು ಒಬ್ಬ ಅಪ್ಪಟ ರೈತನ ಮಗ. ಈ ಹೀರೋ ಬಂದು ತುಂಬ ಶ್ರಮಪಟ್ಟು ಈ ಬೆಂಗಳೂರಲ್ಲಿ ಒಂದು ಬದುಕು ಕಟ್ಕೊಂಡಿರೋಂಥವ್ರು. ಫಿಲಮ್ ದಯವಿಟ್ಟು ಎಲ್ಲರೂ ಬಂದು ಕುಟುಂಬ ಸಮೇತ ಬಂದು ಈ ಫಿಲಮ್ನ ಥಿಯೇಟ್ರಲ್ಲಿ ನೋಡಬೇಕು ಅಂತ ವಿನಂತಿ ಮಾಡ್ತೀನಿ.
ತುಂಬ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋಂಥ ಸಿನಿಮಾ. ಸಮರ್ಥ ಚೆನ್ನಾಗಿ ಮಾಡಿದ್ದಾರೆ. ಧನ್ಯವಾದ.
ಫಿಲಮ್ ತುಂಬ ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ. ಉಳುವವನೇ ಹೊಲದೊಡೆಯ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋ ಮೂವಿ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂತ್ಕೊಂಡು ನೋಡೋವಂಥ ಫಿಲಮು. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದೇ ಫಿಲಮ್ ನೋಡಿ. ಧನ್ಯವಾದ.
ಮೂವಿ ಚೆನ್ನಾಗಿದೆ. ಸಸ್ಪೆನ್ಸ್ ಮೂವಿ. ಎಲ್ಲ ನೋಡಬೇಕು, ಕನ್ನಡ ಉಳಿಸ್ಬೇಕು. ಹೊಸ ಪ್ರತಿಭೆಗಳು ಕೆಲಸ ಮಾಡಿದೆ. ಒಂದು ಕೆಲಸಕ್ಕೆ ಒಂದು ಒಳ್ಳೆ ಬೆಲೆ ಸಿಕ್ಕಿದೆ. ಒಂದು ಆರಾಮಾಗಿ ಒಂದು ಒಳ್ಳೆ ಫ್ಯಾಮಿಲಿ ಬಂದು ನೋಡೋಂಥ ಮೂವಿ. ಒಳ್ಳೆ ಎಲ್ಲ ಒಂದು ಹೀರೋ ಹೀರೋಯಿನು ಮತ್ತು ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಒಂದು ಒಳ್ಳೆ ಕಾನ್ಸೆಪ್ಟ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ನೋಡಿ, ಕನ್ನಡಕ್ಕೆ ಒಳ್ಳೇದಾಗಲಿ.
Thank you, thank you.
ನಟ ನಿರ್ದೇಶಕ ಸಮರ್ಥ್ ಅವರು
ಒಂದೊಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಅವ್ರಿಗೆ ಆಲ್ the best. Cinema ಚೆನ್ನಾಗಿ ಓಡಲಿ.
ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಹೊಸ ಹೀರೋ ಎಂಟ್ರಿ ಆಗಿದೆ. ಸಿನಿಮಾ ಚೆನ್ನಾಗಿದೆ.
ಸಮರ್ಥ್ ಎಂ ಅವರ ಒಂದು ನಿರ್ದೇಶನದಲ್ಲಿ ಭಾಳ ಚೆನ್ನಾಗಿ ಮೂಡಿ ಬಂದಿದೆ. ನನಗೆ ಅವ್ರ ಜೊತೆಗೆ ವರ್ಕ್ ಮಾಡಿ ತುಂಬ ಖುಷಿಯಾಗಿದೆ. ನಾನು ಕೂಡ ಇದರಲ್ಲಿ ಒಂದು ರೋಲ್ ಮಾಡಿದ್ದೀನಿ. ಜನಗಳು ನೀವು ನೋಡಬೇಕು, ಹಾಗೆ ನಮಗೆ ಹರಸಬೇಕು ಅಂತ ಹೇಳಿ ಕೇಳ್ಕೊತೀನಿ. ಕನ್ನಡ ಉಳಿಬೇಕು, ಕನ್ನಡ ಚಿತ್ರಕ್ಕೆ ಹಿರಿಯರ ಆಶೀರ್ವಾದ ಬೇಕು. ಅದಕ್ಕೆ ಹಿರಿಯರು ಇದಕ್ಕೆ ಸಪೋರ್ಟ್ ಕೊಡಬೇಕು. Thank you.
Athani ಒಂದು ಒಳ್ಳೆ ಸಿನಿಮಾ, ದಯಮಾಡಿ ಬಂದು ನೋಡಿ ಅಂತ ಕೇಳ್ಕೊತೀನಿ ಪ್ರೇಕ್ಷಕರಿಗೆ. ಇದ್ರ ಮೇಲೆ ಇನ್ನೇನು ಜಾಸ್ತಿ ಹೇಳಲ್ಲ. ಒಂದು ಬೇಜಾರಾಗಿದ್ದು, ರವಿ ಪೂಜಾರಿ ಅವರು ಒಳ್ಳೆ ಕಾಮಿಡಿ ಮಾಡಿದ್ದಾರೆ. ಬಟ್ ಅವರು ಇವತ್ತು ಈ ಸಿನಿಮಾ ನೋಡೋಕೆ ಅವರಿಲ್ಲ. ಬಟ್ ಇಡೀ ಸಿನಿಮಾ ಪ್ರತಿಯೊಂದು ಟೆಕ್ನಿಕಲಿ ಆಗಲಿ, ಆಮೇಲೆ ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಟೀಮ್ಗೆ ಒಳ್ಳೇದು, ಆಲ್ the best ಅಂತ ಹೇಳ್ತೀನಿ. ದಯಮಾಡಿ ಎಲ್ಲರೂ ಬಂದು ನೋಡಿ ಸಿನಿಮಾ. Thank you.
ಚೆನ್ನಾಗಿದೆ ಸಿನಿಮಾ, ಖುಷಿ ಆಯಿತು. ಕನ್ನಡದಲ್ಲಿ ಈ ಥರ ಸಿನಿಮಾ ಬರಬೇಕು. ಇನ್ನು ಹೊಸ್ದಾಗಿ ಮಾಡ್ತಿರೋರಿಗೆ ಇದೆಲ್ಲ ಒಂದು ಸ್ಟೇಜು, ಒಳ್ಳೇದಾಗಲಿ. Thank you.
ತುಂಬ ಚೆನ್ನಾಗಿದೆ ಮೂವಿ, ಒಳ್ಳೆ ಸಸ್ಪೆನ್ಸ್ ಎಲ್ಲ ಮೂವಿ. ಎಸ್ಪೆಷಲಿ ಹೀರೋ ಸಮರ್ಥ್ ಅವರು, ಹಾಗೆ ತುಂಬ ಹೇಳಬೇಕಂದ್ರೆ ವಿಲನ್ ಶ್ರೀನಿಧಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವರ ಒಂದು ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಒಳ್ಳೆ ಒಂದು ಫ್ಯಾಮಿಲಿ ನೋಡುವಂಥ ಮೂವಿ ಸರ್. ಎಲ್ಲರೂ ಬಂದು ಮೂವಿಯನ್ನು ನೋಡಿ ಅವರನ್ನು ಚಿತ್ರತಂಡವನ್ನು ಹಾರೈಸಿ.
ಒಳ್ಳೆ ಪ್ರಯತ್ನ, ಹೊಸಬರೆಲ್ಲ ಸೇರಿ ಮಾಡಿರೋದು. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ, ಬಂದು ಥಿಯೇಟ್ರಿಗೆ ಎಲ್ಲರೂ ನೋಡಿ.
ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ.
ಚೆನ್ನಾಗಿದೆ ಮೂವಿ.
ಚೆನ್ನಾಗಿದೆ ಸರ್ ಮೂವಿ, ಎಲ್ಲರೂ ಒಂದ್ಸರಿ ಬಂದು ನೋಡಬೇಕು.